ನಾಡಿನ ಸಮಸ್ತ ಜನಕ್ಕೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು ಕೋರ್ತಾ, ಏನು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಇವತ್ತು ನಾನು ಅಧ್ಯಕ್ಷನಾಗಿ ಸಮಸ್ತ ಎಲ್ಲ ಕುಂಬಳಗೋಡು ನಾಗರಿಕರಿಗೆ ನಿಮ್ಮ ವಾಹಿನಿ ಪ್ರಕಾರ ಮುಖಾಂತರ ಶುಭಾಶಯನ ಅರ್ಪಿಸ್ತೀನಿ. ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇವತ್ತು ಜನಗಳಿಗೆ ಅತಿ ಮುಖ್ಯವಾದಂಥ ಸಾರ್ವಜನಿಕ ಕೆಲಸಗಳು ಆಗ ಸಹ ಸುಮಾರು ಇದ್ದಾವೆ. ಈಗಾಗಲೇ ಮ ಕೆಲವು ಶಾಸಕರ ಒಂದು ಆಶೀರ್ವಾದದಿಂದ ಮುಗು ಮುಕ್ತಾಯಗೊಂಡಿದ್ದಾವೆ. ಇನ್ನೂ ಆಗಬೇಕಾಗಿರ್ತಕ್ಕಂಥ ಕೆಲವು ಯೋಜನೆಗಳಿದ್ದಾವೆ. ಅದೆಲ್ಲ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಶಾಸಕರ ಒಂದು ಆಶೀರ್ವಾದದಿಂದ, ಶಾಸಕರ ಮಾರ್ಗದರ್ಶನದಿಂದ ಅವನ್ನೆಲ್ಲ ನಾವು ಈಡೇರಿಸ್ತೀವಿ. ನಾವು ಮುಖ್ಯವಾಗಿ ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಒಂದು ಹಾಲಿನ ಡೈರಿ ಕಟ್ಟಡ ಕಟ್ಟಬೇಕು ಹಾಗೂ ಗ್ರಾಮಕ್ಕೆ ಒಂದು ಕಲ್ಯಾಣಿ ವ್ಯವಸ್ಥೆ ಇದೆ. ಇನ್ನೂ ಹತ್ತಾರು ಹಲವಾರು ಯೋಜನೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಇವನ್ನೆಲ್ಲ ನಾವು ಶಕ್ತಿ ಮೀರಿ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತೀವಿ. ಗ್ರಾಮ ಪಂಚಾಯತಿ ವತಿಯಿಂದ ಸರ್ಕಾರಿ ಪ್ರೌಢಶಾಲೆಗಳಿಗೆ ಮಹತ್ವವಾದ ಒಂದು ಹೆಚ್ಚೆತ್ತವಾದ ಒಂದು ಒತ್ತು ಕೊಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಏನು ಸರ್ಕಾರದ ಸಹಭಾಗಿತ್ವದಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಪೌಷ್ಟಿಕ ಆಹಾರ ಇವತ್ತಿನ ದಿನದಲ್ಲಿ ಮಕ್ಕಳಿಗೆ ತುಂಬ ಕೊರತೆ ಕಾಣ್ತಾ ಇರೋದ್ರಿಂದ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸರ್ಕಾರ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಪೌಷ್ಟಿಕ ಆಹಾರ ಮಕ್ಕಳಿಗೆ ಮೊಟ್ಟೆ ಮತ್ತು ಚಿಕ್ಕಿ ವಿತರಣೆ ಮಾಡುವಂಥ ಕಾರ್ಯಕ್ರಮ ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಭಾಳ ಯಶಸ್ವಿಯಾಗಿ ಅದನ್ನು ಒಂದು ಉದ್ಘಾಟನೆಯನ್ನು ಶಾಸಕರ ನೇತೃತ್ವದಲ್ಲಿ ನಾವು ನೆರವೇರಿಸ್ಕೊಟ್ಟಿದ್ದೀವಿ. ದಿವಸದಲ್ಲಿ ದೇಶ ಕಾಯೋ ಯೋಧ ಇವತ್ತು ವಿದ್ಯಾರ್ಥಿ, ಈ ಒಂದು ವಿದ್ಯಾರ್ಥಿ ಮುಂದಿನ ದೇಶದ ಒಂದು ಪ್ರಜೆ ಆಗೋಕ್ಕೆ ಫೌಂಡೇಶನ್ನು ಈ ಒಂದು ಸರ್ಕಾರಿ ಪ್ರೈಮರಿ ಸ್ಕೂಲ್ಗಳು. ಇದಕ್ಕೆ ನಾವು ಎಷ್ಟು ಮಹತ್ವ ಕೊಡ್ತೀವೋ ಮುಂದಿನ ದಿನಗಳಲ್ಲಿ ಅಂಥ ಒಳ್ಳೆಯ ಒಬ್ಬ ಪ್ರಜೆನ ನಾವು ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಗುರಿನ ಇಟ್ಕೊಂಡಿದ್ದೀವಿ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಮುಂಬರುವ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳಿಗೆ ಈ ಸಂದರ್ಭದಲ್ಲಿ ನಾವು ಹೊಸ ವರ್ಷ ಅವರಿಗೆ ಹರ್ಷವನ್ನು ತರಲಿ ಅಂತ ಹೇಳ್ತಾ, ಇವತ್ತು ನಾವೇನು ಕುಂಬಳಗೋಡು ಗ್ರಾಮ ಪಂಚಾಯತಿನಲ್ಲಿ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಸಾಹೇಬ್ರವರ ಒಂದು ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಂಥ ನಮ್ಮ ಅಧ್ಯಕ್ಷರಾದ ದೇವರಾಜರು ಇರ್ಬೋದು, ಉಪಾಧ್ಯಕ್ಷರಾದ ನಾನು ಕೆ ಎಂ ಗೋಪಾಲಕೃಷ್ಣ ನಾವಿರ್ಬೋದು, ನಮ್ಮ ಪಂಚಾಯಿತಿಯ ಐವತ್ತು ಜನ ಸದಸ್ಯರುಗಳು ಸಹ ಒಂದು ಒಮ್ಮತದಿಂದ ನಾವು ಪಂಚಾಯಿತಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಪಂಚಾಯಿತಿ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿಯನ್ನು ಒಂದು ಮಾದರಿ ಗ್ರಾಮ ಪಂಚಾಯಿತಿಯನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲ ಶ್ರಮ ಪಡ್ತಾಯಿದ್ದೀವಿ. ಅದರಂತೆ ನಮ್ಮ ಶಾಸಕರು ಸಹ ನಮಗೆ ಒತ್ತು ಜ ಕೊಟ್ಟು ನಾವು ಏನೇ ಕೇಳಿದ್ರು ಇಲ್ಲ ಅಂತ ಹೇಳದೆ ನಮಗೆಲ್ಲ ಕೆಲಸಗಳಿಗೂ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಹೊಸ ವರ್ಷ ಶುಭಾಶಯಗಳನ್ನ ಹೇಳ್ತಾ ಅವ್ರಿಗೆ ಶುಭವನ್ನು ತರಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ನಮ್ಮ ಪಂಚಾಯತಿಗೆ ಮಾಡಿಕೊಡ್ಲಿ ಅಂತ ಹೇಳೋ ಮೂಲಕ ನಾವು ಹೊಸ ವರ್ಷಕ್ಕೆ ಎಲ್ಲರಿಗೂ ಒಂದು ಅನುಕೂಲತೆಯನ್ನು ನೀಡಲಿ ಅಂತ ಹೇಳಿ ಬಯಸ್ತೇವೆ.